ನಮ್ಮೆಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೆ, ಕಾರ್ಯಕರ್ತ ಎಲ್ಲರಿಗೂ ಕೂಡ ಜೈ ಭೀಮ್. ಇವತ್ತು ನಮ್ಮ ಕೋಲಾರ ಜಿಲ್ಲೆ ಲೋಕಸಭಾ ಕ್ಷೇತ್ರದ ವಿ.ಸಿ.ಕೆ. ವಿಮುಕ್ತಿ ಚಿರತೆಗಳು ಕರ್ನಾಟಕ ಪಕ್ಷದ ಅಭ್ಯರ್ಥಿಯಾದಂತಹ ಎಂ.ಸಿ.ಹಳ್ಳಿ ವೇಣಣ್ಣವರು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಎಂಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಬೆಂಬಲವನ್ನು ನೀಡಲು ಈಗಾಗಲೇ ನಮಗೆ ದೂರವಾಣಿ ಮುಖಾಂತರ ಕರೆ ಮಾಡಿ ಎಲ್ಲ ವಿಚಾರಗಳನ್ನ ತಿಳಿಸಿದ ಮೇಲೆ ನಾವು ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರ ಜೊತೆಗೆ ಸಮಾಲೋಚನೆ ಮಾಡಿ ನಾವೆಲ್ಲರೂ ಕೂಡ ಸಂಘಟನೆ ವತಿಯಿಂದ ಒಮ್ಮತದಿಂದ ಅವರಿಗೆ ಸಹಕಾರವನ್ನು ನೀಡಲು ನಾವೆಲ್ಲರೂ ಕೂಡ ಒಪ್ಕೊಂಡಿರ್ತೀವಿ. ಅದೇ ರೀತಿ ಇವತ್ತು ನಮ್ಮ ಸಂಘಟನೆಯ ಒಂದು ಕಚೇರಿಗೆ ಎಂ.ಸಿ.ಹಳ್ಳಿ ವೇಣಣ್ಣವರು ಬಂದಿರ್ತಾರೆ. ಅವರಿಗೆ ಆತ್ಮೀಯವಾದಂಥ ಒಂದು ಹೃದಯಪೂರ್ವಕವಾದಂಥ ಭೀಮ ಸ್ವಾಗತವನ್ನು ಅವರಿಗೆ ಬಯಸ್ತಾ ಇದ್ದೀವಿ.
ಎಲ್ರಿಗೂ ಜೈ ಭೀಮ್. ಇವತ್ತೇನು ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಲ್ಲಿ ಪತ್ರಿಕಾ ಹೇಳಿಕೆ ನೀಡುವ ಉದ್ದೇಶ ಏನಂದರೆ, ನಮ್ಮ ಕೋಲಾರ ಕ್ಷೇತ್ರದ ವಿ.ಸಿ.ಕೆ. ಪಾರ್ಟಿಯ ಅಭ್ಯರ್ಥಿಯಾದಂಥ ಎಂ.ಸಿ.ಹಳ್ಳಿ ವೇಣು ಅಣ್ಣರವರಿಗೆ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಬೆಂಬಲ ನೀಡುವುದಾಗಿ ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಘಟನೆ ಎಲ್ಲ ತಾಲೂಕು ಮಟ್ಟದಲ್ಲಿರುವಂಥ ಪದಾಧಿಕಾರಿ ಆಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ಎಲ್ಲ ಸಂಘಟನೆ ಪೂರ್ತಿ ಈ ಬಾರಿ ಏನು ಎಂ.ಸಿ.ಹಳ್ಳಿ ವೇಣು ಅಣ್ಣರವರಿಗೆ ನಾವು ಲೋಕಸಭಾ ಚುನಾವಣೆಯಲ್ಲಿ ನಾವು ಬೆಂಬಲ ನೀಡ್ತಿದ್ದೀವಿ. ಯಾಕಂದರೆ ಬೆಂಬಲ ನೀಡುವ ಉದ್ದೇಶ ಏನಂದರೆ, ಯಾರೋ ಬಡವರು ಮಕ್ಕಳು ರಾಜಕೀಯವಾಗಿ ಬೆಳಿಬೇಕು, ಶ್ರೀಮಂತರಿಗೆ ನಾವು ರಾಜಕೀಯವಾಗಿ ಬೆಳೆಯೋದಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ. ಯಾಕಂದರೆ ಅವರೆಲ್ಲ ಶ್ರೀಮಂತರು ಬಡವರ ಒಂದು ಪರಿಸ್ಥಿತಿಯನ್ನು ನೋಡೋದಿಲ್ಲ. ಯಾಕಂದರೆ ಬಡತನದಿಂದ ಬಂದಿರುವಂಥ ಒಂದು ಬಡತನದಲ್ಲಿ ಇರುವಂಥ ಅವರು ರಾಜಕೀಯವಾಗಿ ಬರ್ಬೇಕಂತ ಹೇಳ್ಬಿಟ್ಟು ಇವತ್ತು ಏನು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಇವರಿಗೆ ಬೆಂಬಲ ನೀಡ್ತಾ ಇದ್ವಿ. ಯಾಕಂದರೆ ಯಾರೋ ಇವಾಗ ನೋಡ್ಬೋದು, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಯಾಕಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಾರು ಸ್ಟೇಟ್ಮೆಂಟ್ ಕೊಡ್ತಾರೋ ಅಂಥವ್ರನ್ನೇ ನಾವು ಬದಲಾವಣೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ವಿ.ಸಿ.ಕೆ. ಪಾರ್ಟಿಗೆ ನಾವು ಬೆಂಬಲ ಕೊಡ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೋಲಾರ ಲೋಕಸಭಾ ಚುನಾವಣೆಗೆ ಪೂರ್ತಿ ಬೆಂಬಲ ಕೊಟ್ಬಿಟ್ಟು ಇವ್ರನ್ನ ಜಯಶೀಲರನ್ನಾಗಿ ಮಾಡ್ಕೊಂಡು ಬರ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ನಿಮ್ಮೆಲ್ರಿಗೂ ಸಹ ಹಾಗೆಯೇ ನಾನು ಭೀಮ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನು ಇಂದು ವಿಮುಕ್ತಿ ಚಿರತೆಗಳು ಕರ್ನಾಟಕ ಅಂದರೆ ಕರ್ನಾಟಕದ ಮಟ್ಟಿಗೆ ತಮಿಳುನಾಡಿನ ವಿಡುದಲೈ ಚಿರತೆ ಕಚ್ಚಿ ಪಕ್ಷವನ್ನು ನಾವು ಕರ್ನಾಟಕದಲ್ಲಿ ವಿಮುಕ್ತಿ ಚಿರತೆಗಳಂತೇಳಿ ನಾವು ನಾಮಕರಣ ಮಾಡ್ಕೊಂಡಿದ್ದೀವಿ. ವಿಮುಕ್ತಿ ಚಿರತೆಗಳ ರಾಜ್ಯ ಕಾರ್ಯದರ್ಶಿಯಾದ ನನಗೆ ನಮ್ಮ ರಾಷ್ಟ್ರೀಯ ನಾಯಕರಾದಂಥ, ಅಂದರೆ ವಿಡುದಲೈ ಚಿರತೆಗಳ ಕಚ್ಚಿ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ ಅಣ್ಣ ಡಾಕ್ಟರ್ ತೋಳ್ ತಿರುಮಾವಳವನ್ರವರು ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ನನ್ನನ್ನು ಆಯ್ಕೆ ಮಾಡಿ ನನಗೆ ಬಿಫಾರಮನ್ನು ಕೊಟ್ಟು ಸ್ಪರ್ಧಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸೊ ಇವತ್ತು ನಮ್ಮ ವಿ.ಸಿ.ಕೆ. ಪಕ್ಷದ ಚಿಂತನೆ ಮತ್ತು ವಿ.ಸಿ.ಕೆ. ಪಕ್ಷದ ಸೈದ್ಧಾಂತಿಕ ವಿಚಾರಗಳೇನಪ್ಪ ಅಂದರೆ, ಈ ದೇಶದಲ್ಲಿ ಶೋಷಿತ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮಾಜಗಳೇನಿದ್ದಾವೆ, ಈ ಸಮಾಜಗಳ ಮೇಲೆ ನಡೀತಾ ಇರ್ತಕ್ಕಂಥ ದಬ್ಬಾಳಿಕೆ, ಅನ್ಯಾಯ, ಈ ದೌರ್ಜನ್ಯಗಳು ಮತ್ತು ಅತ್ಯಾಚಾರಗಳು, ಇವುಗಳೆಲ್ಲವನ್ನ ನಾವು ಮಟ್ಟ ಹಾಕಲಿಕ್ಕೆ ಬರೀ ನಾವು ಚಳುವಳಿಗಳ ಮೂಲಕ ಅಥವಾ ಬೀದಿ ಹೋರಾಟಗಳ ಮೂಲಕ ಸಾಧ್ಯವಿಲ್ಲ. ನಾವೆಲ್ಲರೂ ಸಹ ಸಾಮಾಜಿಕವಾಗಿ ತಲೆ ಎತ್ತಿ ನಿಲ್ಲಬೇಕಂತ ಹೇಳಿದ್ರೆ ಸಮಾಜದಲ್ಲಿ ನಾವು ಅಂಬೇಡ್ಕರ್ ಅವರ ಆಸೆ ಪಟ್ಟಂತೆ ನಾವು ರಾಜಕೀಯ ಅಧಿಕಾರದ ಗದ್ದುಗೆಯ ಕಡೆ ನಾವೆಲ್ಲರೂ ಸಹ ಸಾಗಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಕೋಲಾರ ಲೋಕಸಭಾ ಕ್ಷೇತ್ರದ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸುವಂತ ಕೆಲಸ ಮಾಡಿ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಒಂದು ಪರವಾಗಿ ಧ್ವನಿ ಎತ್ತುವಂತ, ಸಂಸತ್ನಲ್ಲಿ ಧ್ವನಿ ಎತ್ತುವಂತ ಒಂದು ಕೆಲಸಕ್ಕೆ ನಾನು ಇಷ್ಟಪಟ್ಟು ಇವತ್ತು ಈ ಭಾಗದಲ್ಲಿ ನಾನು ಎಲ್ಲ ದಲಿತ ಚಳವಳಿಯ ನಾಯಕರನ್ನ, ಹಿಂದುಳಿದ ಮುಖಂಡರನ್ನ ಮತ್ತೆ ಅಲ್ಪಸಂಖ್ಯಾತರನ್ನ ಭೇಟಿಯಾಗಿ ಎಲ್ಲರನ್ನೂ ಸಹ ಸಂಘಟಿಸಿಕೊಳ್ತಾ ನಾನು ಈ ಚುನಾವಣೆ ಕಣದಲ್ಲಿ ಇವತ್ತು ನಾನು ಸ್ಪರ್ಧಾಳುವಾಗಿ ನಿಂತಿದ್ದೇನೆ. ಸೊ ಈ ಕೋಲಾರ ಭಾಗದ ಲೋಕಸಭಾ ಕ್ಷೇತ್ರದ ಏನು ಮತದಾರ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂತ ಹೇಳಿದ್ರೆ, ನಾನು ಇವತ್ತು ವಿ.ಸಿ.ಕೆ. ಪಕ್ಷದ ಒಂದು ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧಿಸಿದ್ದೀನಿ. ಈ ವಿ.ಸಿ.ಕೆ. ಪಕ್ಷದ ಒಂದು ಸಿದ್ಧಾಂತ ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಜಾತಿ ಮತ್ತೆ ಧರ್ಮದ ಆಧಾರದ ಅಡಿಯಲ್ಲಿ ಇವತ್ತೇನು ರಾಜಕೀಯ ಮಾಡ್ತಾ ಇರ್ತಕ್ಕಂಥ ಎಲ್ಲ ಜಾತಿವಾದಿ ಪಕ್ಷಗಳು ಮತ್ತೆ ಕೋಮುವಾದಿ ಪಕ್ಷಗಳು ಇವತ್ತು ದಲಿತ ಮತ್ತೆ ಹಿಂದುಳಿದ ಮತ್ತೆ ಅಲ್ಪಸಂಖ್ಯಾತರನ್ನ ಇವತ್ತು ಶೋಷಿತರನ್ನಾಗಿ ಮಾಡಿ ಇವತ್ತು ಅಧಿಕಾರದ ಗದ್ದುಗೆಯಲ್ಲಿ ಕೂತ್ಕೊಂಡು ಇವತ್ತು ಸಂವಿಧಾನದಲ್ಲಿ ಇರ್ತಕ್ಕಂಥ ಕಾಯ್ದೆಗಳನ್ನ ತಿರುಚುವ ಮೂಲಕ, ಅಂದ್ರೆ ತಿದ್ದುಪಡಿ ಮಾಡುವ ಮೂಲಕ ಇವತ್ತು ಎಲ್ಲ ರಂಗದಲ್ಲೂ ಸಹ, ಅಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತೆ ಸಾಮಾಜಿಕವಾಗಿ ಇವತ್ತು ದಲಿತ ಮತ್ತೆ ಹಿಂದುಳಿದ ಮತ್ತೆ ಅಲ್ಪಸಂಖ್ಯಾತರನ್ನ ತುಳಿಯುವಂತ ಕೆಲಸವನ್ನ ಮಾಡ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ ದಲಿತರಲ್ಲಿ, ಹಿಂದುಳಿದ ಜನಾಂಗದಲ್ಲಿ ಮತ್ತೆ ಅಲ್ಪಸಂಖ್ಯಾತರಲ್ಲಿ ರಾಜಕೀಯ ಪ್ರಜ್ಞೆಯನ್ನ ಮೂಡಿಸಿ ಈ ಸಮುದಾಯಗಳನ್ನ ಆಳುವ ಜನಾಂಗವಾಗಿಸುವ ಒಂದು ಗುರಿಯನ್ನ ಇಟ್ಕೊಂಡು ಇವತ್ತು ನಾವು ರಾಜಕೀಯ ಮಾಡಲಿಕ್ಕೆ ದಲಿತ ಚಳುವಳಿಗಳನ್ನ ಮತ್ತೆ ಅಲ್ಪಸಂಖ್ಯಾತರನ್ನ ಮತ್ತೆ ಹಿಂದುಳಿದ ವರ್ಗದ ಜನರನ್ನ ಒಗ್ಗೂಡಿಸಿಕೊಂಡು ಸಾಗುವ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಬಂದಿದ್ದೀವಿ. ಇವತ್ತು ಸತತವಾಗಿ ಏನು ನನ್ನ ರಾಷ್ಟ್ರೀಯ ನಾಯಕರಾದಂಥ, ನನ್ನ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ ಅಣ್ಣ ಡಾಕ್ಟರ್ ತೋಳ್ ತಿರುಮಾವಲವನ್ರವರು ಸತತವಾಗಿ ಸುಮಾರು 30 ವರ್ಷಗಳ ಕಾಲಘಟ್ಟದಿಂದ ಚಳುವಳಿಗಳನ್ನ ಮಾಡ್ಕೊಳ್ತಾ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಮತ್ತೆ ಅವರುಗಳಿಗೆ ಸಿಗಬೇಕಾದಂಥ ಸಾಮಾಜಿಕ ಹಕ್ಕುಗಳಿಗಾಗಿ ಹೋರಾಟಗಳನ್ನ ರೂಪಿಸ್ಕೊಳ್ತಾ ಏನು ದೌರ್ಜನ್ಯ, ದಬ್ಬಾಳಿಕೆ, ಅನ್ಯಾಯಗಳನ್ನ ಖಂಡಿಸುವುದರ ಮುಖಾಂತರ ಅವರು ಹೋರಾಟಗಳನ್ನು ರೂಪಿಸ್ಕೊಳ್ತಾ ಬರ್ತಿರ್ತಾರೆ. ಸೊ ಅವರಿಗೆ ಅರಿವಾಗುತ್ತೆ, ಬರೀ ಬೀದಿ ಹೋರಾಟಗಳು ಸಾಮಾಜಿಕವಾಗಿ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ಅವರ ಆಸೆ ಪಟ್ಟಂತೆ ರಾಜಕೀಯ ಅಧಿಕಾರದಲ್ಲಿ ಕೂತ್ಕೊಂಡು ಸಾಮಾಜಿಕ ನ್ಯಾಯವನ್ನ ಕೊಡುವಂತ ಒಂದು ಕೆಲಸವನ್ನು ನಾವು ಮಾಡಿದಾಗ ಮಾತ್ರ ಅದರಲ್ಲಿ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಈ ಸಮಾಜವನ್ನ ಸಮಾಜವನ್ನಾಗಿಸುವ ಒಂದು ಕಡೆಗೆ ಸಾಗುವ ಒಂದು ನಿರ್ಧಾರವನ್ನ ನಾವು ಮಾಡ್ಬೋದು, ಮತ್ತೆ ಸಮಾನತೆಯ ಸಮಾಜವನ್ನು ಕಟ್ಬೋದು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡು ಅವರು ಸುಮಾರು 15 ವರ್ಷಗಳ ಕಾಲದಿಂದ 15-20 ವರ್ಷಗಳ ರಾಜಕೀಯ ಚಳವಳಿಯನ್ನ, ಸಂಘಟನೆಯನ್ನೇ ರಾಜಕೀಯ ಚಳವಳಿಯನ್ನಾಗಿಸಿಕೊಂಡು ಅವರು ಸತತವಾಗಿ ರಾಜಕೀಯ ಚಳವಳಿಯನ್ನ ಮುನ್ನಡೆಸ್ತಾ ಇವತ್ತು 2 ಬಾರಿ ಸಂಸದರಾಗಿ, 1 ಬಾರಿ ಶಾಸಕರಾಗಿ ಅವರು ಜೊತೆಗೆ ಅವರೊಟ್ಟಿಗೆ ಹಿಂದುಳಿದ ವರ್ಗದವ್ರನ್ನ ಮತ್ತೆ ಇಸ್ಲಾಂ ಧರ್ಮದ ಅಲ್ಪಸಂಖ್ಯಾತರ ಅಭ್ಯರ್ಥಿಯನ್ನ ಮತ್ತೆ ದಲಿತ ಸಮುದಾಯದ MLAಗಳನ್ನ ಸುಮಾರು 4 ಜನ MLAಗಳನ್ನ ಗೆಲ್ಸ್ಕೊಂಡಿದ್ದಾರೆ. ಜೊತೆಗೆ 2 ಸಂಸದರಾಗಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ತೆಲಂಗಾಣ, ಆಂಧ್ರ ಮತ್ತೆ ತಮಿಳುನಾಡು ಮತ್ತೆ ಕೇರಳ ಮತ್ತೆ ಕರ್ನಾಟಕ ಹಾಗೂ ಪಾಂಡಿಚೇರಿ ರಾಜ್ಯಗಳಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ಇವತ್ತು ಈ ಲೋಕಸಭಾ 2024ರ ಲೋಕಸಭಾ ಚುನಾವಣೆಯಲ್ಲಿ VCK ಪಕ್ಷದ ವತಿಯಿಂದ ಅಭ್ಯರ್ಥಿಗಳನ್ನು ಇವತ್ತು ಕಣಕ್ಕಿಳಿಸಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೋಲಾರ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಇಲ್ಲಿ ಇವತ್ತು ಬಂದು VCK ಪಕ್ಷದಿಂದ ಸ್ಪರ್ಧೆ ಮಾಡಿ ನಾನು ಇವತ್ತು ಚುನಾವಣೆ ಕಣದಲ್ಲಿ ರಣರಂಗದಲ್ಲಿ ನಿಂತು ಇವತ್ತು ನಾನು ಮತಬೇಟೆಯನ್ನು ಆಡಲಿಕ್ಕೆ ನಮ್ಮೆಲ್ಲ ದಲಿತ ಚಳುವಳಿಯ ನಾಯಕರುಗಳ ಒಂದು ಸಹಾಯ ಅಥವಾ ಅವರ ಸಹಕಾರದಿಂದ ಇವತ್ತು ನಾನು ಚುನಾವಣೆಯನ್ನು ಫೇಸ್ ಮಾಡಲಿಕ್ಕೆ ಬಂದಿದ್ದೇನೆ. ದಯಮಾಡಿ ಈ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಬಹುಜನ ಅಂದರೆ ಹಿಂದುಳಿದ ಅಲ್ಪಸಂಖ್ಯಾತ ದಲಿತ ಮತದಾರರು ದಯಮಾಡಿ VCK ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ MC ಹಳ್ಳಿ ವೇಣು ಆದ ನನಗೆ ನನ್ನ ಗುರುತು ಮಡಕೆ ಗುರುತು ನನಗೆ ಮತವನ್ನು ಕೊಟ್ಟು ನನ್ನ ಜಯಶೀಲರನ್ನಾಗಿ ಮಾಡಿದ್ದೇ ಆದಲ್ಲಿ ಏನು ನಾನು ಪ್ರಣಾಳಿಕೆಯನ್ನು ಬಿಟ್ಟಿದ್ದೀನಿ. ಈ ಕ್ಷೇತ್ರದ ಒಬ್ಬ ಅಭ್ಯರ್ಥಿಯಾಗಿ ಒಂದು ಪ್ರಣಾಳಿಕೆಯನ್ನು ಬಿಟ್ಟಿದ್ದೀನಿ. ಈ ಭಾಗದಲ್ಲಿ ಎಲ್ಲ ಜಾತಿಯ ಬಡವರಿಗೆ ಎಲ್ಲ ಗ್ರಾಮಗಳಲ್ಲೂ 30ರಿಂದ 40 ನಿವೇಶನಗಳನ್ನು ಕೊಡುವಂಥ ಒಂದು ಘೋಷಣೆಯನ್ನು ನಾನು ಹೇಳಿಕೆ ಮುಖಾಂತರ, ನಾನು ಪ್ರಣಾಳಿಕೆ ಮುಖಾಂತರ ಹೇಳಿದ್ದೀನಿ. ಮತ್ತು ಈ ಭಾಗದ ರೈತರ ಸಮಸ್ಯೆಗಳನ್ನು ಮತ್ತು ಈ ಭಾಗದ ಮಹಿಳೆಯರಿಗೆ ಸಮಾನತೆ ಮತ್ತು ಎಲ್ಲ ರಂಗದಲ್ಲೂ ಅವರಿಗೆ ಅವಕಾಶಗಳನ್ನು ಮತ್ತು ಹೆಚ್ಚಿನದಾಗಿ ಶಿಕ್ಷಣಕ್ಕೆ ಆದ್ಯತೆ ಕೊಡಿಸುವಂಥ ಒಂದು ಕೆಲಸಗಳನ್ನು ಮತ್ತು ಈ ಭಾಗದ ನಿರುದ್ಯೋಗ ನಿರುದ್ಯೋಗ ವಿದ್ಯಾವಂತರಿಗೆ ಉದ್ಯೋಗವನ್ನ ಈ ಭಾಗದಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕೈಗಾರಿಕಾ ಪ್ರದೇಶಗಳಲ್ಲಿ ಈ ಭಾಗದ ಜನರಿಗೆ, ಯುವ ಜನರಿಗೆ, ನಿರುದ್ಯೋಗಿಗಳಿಗೆ ಅವಕಾಶ ಕಲ್ಪಿಸಿಕೊಡುವ ಒಂದು ಕೆಲಸವನ್ನ ನಾನು ಮಾಡೇ ಮಾಡ್ತೀನಿ. ಮತ್ತೆ ಈ ಭಾಗದಲ್ಲಿ ಏನು ಅಸಮಾನತೆ ಮತ್ತೆ ದೌರ್ಜನ್ಯ ಮತ್ತೆ ಅನ್ಯಾಯಗಳನ್ನ ನಾವು ಮೊಟಕುಗೊಳಿಸುವಂತ ಕೆಲಸ ಮಾಡಿ ಈ ಭಾಗವನ್ನ ಸಮ ಸಮಾಜವನ್ನಾಗಿಸುವ ಕಡೆಗೆ ನನ್ನ ನಿರಂತರ ಹೋರಾಟ, ರಾಜಕೀಯ ಹೋರಾಟ ಮುಂದುವರಿಯುತ್ತೆ. ಮತ್ತೆ ನನ್ನ ಒಂದು ಪ್ರಯತ್ನ ನಿಸ್ವಾರ್ಥವಾಗಿ ನಾನು ಮಾಡ್ತೇನೆ ಅಂತೇಳಿ ನಿಮ್ಮೆಲ್ರಿಗೂ ಸಹ ನಾನು ಮನವಿ ಮಾಡ್ಕೊಳ್ತೀನಿ. ದಯಮಾಡಿ ಈ ಕೋಲಾರ ಲೋಕಸಭಾದ ಅಭ್ಯರ್ಥಿಯಾಗಿ ನನ್ನನ್ನು ಗೆಲ್ಲಿಸಿದ್ದೇ ಆದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಈ ಕೋಲಾರ ಕ್ಷೇತ್ರಕ್ಕೆ ನಾನು ನಿರಂತರವಾಗಿ ನಾನು ಮಾಡಲಿಕ್ಕೆ ಸದಾ ನಾನು ಸಿದ್ಧನಿರ್ತೇನೆ ಅಂತೇಳಿ ಮೂಲಕ ನಾನು ಈ ಕೋಲಾರ ಲೋಕಸಭಾ ಜನತೆಗೆ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮತ್ತೆ ಅವರಲ್ಲಿ ಕೈ ಮುಗಿದು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.